ನಗರದ ಕ್ರೀಡಾ ಇಲಾಖೆಯಲ್ಲಿ ಹತ್ತಾರು ವರ್ಷಗಳಿಂದ ಕಾರ್ಯನಿರ್ವಹಿಸುತ್ತಿರುವ ಹೊರಗುತ್ತಿಗೆ ಕಾರ್ಮಿಕರಿಗೆ ಕಳೆದ ನಾಲ್ಕು ತಿಂಗಳ ವೇತನ ಪಾವತಿ ಸೇರಿದಂತೆ ವಿವಿಧ ಬೇಡಿಕೆಗಳನ್ನು ಈಡೇರಿಸಬೇಕು ಎಂದು ಆಗ್ರಹಿಸಿ ಯುವ ಸಬಲೀಕರಣ ಮತ್ತು ಕ್ರೀಡಾ ಇಲಾಖೆಯ ಕಾರ್ಮಿಕರ ಸಂಘ ಪ್ರತಿಭಟನೆ ನಡೆಸಿತು. ನಗರದ ಸಹಾಯಕ ನಿರ್ದೇಶಕರ ಕಚೇರಿ ಮುಂಭಾಗದಲ್ಲಿ ಯುವ ಸಬಲೀಕರಣ ಮತ್ತು ಕ್ರೀಡಾ ಇಲಾಖೆಯ ಕಾರ್ಮಿಕರ ಸಂಘ ಹಾಗೂ ಎಐಯುಟಿಯುಸಿ ಸಂಘಟನೆಯಿಂದ ಇಲಾಖೆ ವಿರುದ್ಧ ಆಕ್ರೋಶ ವ್ಯಕ್ತಪಡಿಸಿದರು. ಈ ವೇಳೆ ಮಾತನಾಡಿದ ಮುಖಂಡ ಕೈದಾಳೆ ಮಂಜುನಾಥ್, ನಾಲ್ಕು ತಿಂಗಳಿನಿಂದ ಕಾರ್ಮಿಕರಿಗೆ ವೇತನ ನೀಡಿಲ್ಲ ಹಾಗೂ ಇಎಸ್ಐ, ಪಿಎಫ್ ಸೌಲಭ್ಯ ಸರಿಯಾಗಿ ಜಾರಿಯಾಗಿಲ್ಲ ಎಂದರು. ಇನ್ನು ಕಾರ್ಮಿಕರಿಗೆ ರಜಾ ಸೌಲಭ್ಯ ಸೇರಿದಂತೆ ವಿವಿಧ ಬೇಡಿಕೆ ಈಡೇರಿಸಬೇಕು ಎಂದು ಆಗ್ರಹಿಸಿದರು.
ವೇತನ ಚೀಟಿ ನೀಡದ ಗುತ್ತಿಗೆದಾರರಿಗೆ ಹೇಳ ಧಿಕ್ಕಾರ. ಪ್ರತಿ ತಿಂಗಳ ಐದನೇ ತಾರೀಕಿಗೆ ವೇತನ ನೀಡದ ಗುತ್ತಿಗೆದಾರರಿಗೆ ಹೇಳ ಧಿಕ್ಕಾರ.
ಇಂದು A I U T U C ನೇತೃತ್ವದಲ್ಲಿ ಯುವಜನ ಸಬಲೀಕರಣ ಮತ್ತು ಕ್ರೀಡಾ ಇಲಾಖೆ davanagere ಜಿಲ್ಲಾ ವ್ಯಾಪ್ತಿನಲ್ಲಿ ಪ್ರತಿಭಟನೆ ಮಾಡ್ತಕ್ಕಂಥ ಉದ್ದೇಶ ಏನಂತ ಏನಪ್ಪ ಅಂದರೆ, ಈ ಒಂದು ಇಲಾಖೆಯಲ್ಲಿ ಏನು ಹೊರಗುತ್ತಿಗೆ ಕಾರ್ಮಿಕರು ಏನು ಇಪ್ಪತ್ತೆಂಟು ಜನ ಹೊರಗುತ್ತಿಗೆ ಕಾರ್ಮಿಕರಿದ್ದಾರೆ, ಅವರಿಗೆ ಐದು ತಿಂಗಳಿಂದ ವೇತನ ಆಗಿಲ್ಲ. ಹಾಗೆಯೇ ಅವರಿಗೆ ಪ್ರತಿ ತಿಂಗಳು ಯಾವ ತಿಂಗಳು ಕೂಡ ಪ್ರತಿ ತಿಂಗಳ ಏನು ತಾರೀಕು ಕೂಡ ಸಂಬಳ ಕೊಟ್ಟಿಲ್ಲ. E P F E S I ಸೌಲಭ್ಯ ಸರಿಯಾಗಿ ಆ, ಜಾರಿಯಾಗಿಲ್ಲ. ಹಾಗೆಯೇ ಹನ್ನೆರಡು ತಾಸು ಡ್ಯೂಟಿ ಮಾಡಿಸ್ಕೊಳ್ತಿದ್ದಾರೆ ಇವರಿಗೆ, ಆ, ಭದ್ರತಾ ಸಿಬ್ಬಂದಿಗಳಿಗೆ. ಸೊ ಇನ್ನಿತರ ನಾವೇನು ವೇತನ ಚೀಟಿ ಆಗಲಿ, ರಜಾ ಸೌಲಭ್ಯ ಆಗಲಿ, ಯಾವ ಎಲ್ಲ ಸೌಲಭ್ಯಗಳಿಂದ ಮರೀಚಿಕೆ ಆಗಿದ್ದಾರೆ ಈ ವರ್ಕರ್ಸ್. ಸೊ ಅದಕ್ಕೋಸ್ಕರ ನಾವು A U T U C ಜಿಲ್ಲಾ ಸಮಿತಿ ವತಿಯಿಂದ ಇವತ್ತು ಪ್ರತಿಭಟನೆ ಮಾಡ್ತಾ ಇರ್ತಕ್ಕಂಥದ್ದು ಈ ಉದ್ದೇಶಕ್ಕೋಸ್ಕರ. ಇಲ್ಲಿ ನಾವು ಏನು ಸಹಾಯಕ ನಿರ್ದೇಶಕರ ಕಚೇರಿ ಮುಂದೆ ಪ್ರತಿಭಟನೆ ಮಾಡ್ತಾ ಇದ್ದೀವಿ. ನಾವು ಅವ್ರಿಗೆ ಆಗ್ರಹಿಸ್ತಕ್ಕಂಥದ್ದು, ಕಳೆದ ಮೂರು ತಿಂಗಳಿಂದಲೇ ನಾವು ಕಾರ್ಮಿಕ ಇಲಾಖೆಗೆ ಬೇರೆ ಬೇರೆ ಇಲಾಖೆಗಳಿಗೆ ನಾವು ಏನು ದೂರನ್ನ ಕೊಟ್ಟಿದ್ದೀವಿ. ದೂರು ಕೊಟ್ಟಿದ್ರು ಕೂಡ ಇವರು ಯಾವುದೇ ರೀತಿಯಾಗಿರ್ತಕ್ಕಂಥ ಆ, ಸ್ಪಂದನೆ ನೀಡಿಲ್ಲ. ಹಾಗಾಗಿ ಇವತ್ತು ಅನಿವಾರ್ಯವಾಗಿ ಬಡ ಕಾರ್ಮಿಕರು ಎಲ್ಲರೂ ಕೂಡ ನಾವು ಇವತ್ತು ಆ, ಪ್ರತಿಭಟನೆಗೆ ನಾವು ಅನಿರ್ದಿಷ್ಟ ಹೋರಾಟಕ್ಕೆ ನಾವು ಇಳಿದಿದ್ದೀವಿ ನಾವು ಇವತ್ತು.